ಹಾಯ್ ಸೂರ್ಯಕಾಂತ್, ಹೇಗಿದ್ದೀರಾ?
ಹಲೋ ಸುಜಾತ, ನಾನು ಸರ್ಕಾರಿ ಪೇಮೆಂಟ್ನಿಂದ ತುಂಬ ಚೆನ್ನಾಗಿದ್ದೀನಿ ಸುಜಾತ. ಹೇಗಿದೆ ನಿನ್ನ ಕಾಲೇಜಿನ ಜೀವನ?
ನನ್ನ ಕಾಲೇಜ್ ಜೀವನನ ತುಂಬಾ ಚೆನ್ನಾಗಿ ನಡೆದಿದೆ. ಅದಿರ್ಲಿ, ನೀವ್ ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ ಸುಜಾತ.
ಹೌದಾ? ಆ ಅಂದಾಗೆ ನಮ್ಮಣ್ಣ ಹೇಗಿದ್ದಾರೆ?
ಈ ಸದ್ಯ ಅವರು ಹುಲಿ ಸುಜಾತ, ಹುಲಿ.
ಹ್ಮ್, ಅದಕ್ಕೆಲ್ಲ ಕಾರಣ ನೀವೇ ತಾನೇ?
ಇಲ್ಲಿ ಯಾರಿಗೂ ಯಾರೂ ಕಾರಣ ಅಲ್ಲ ಸುಜಾತ, ಅದು ಈ ಲೋಕದ ಸೃಷ್ಟಿ ನಿಯಮ ಮಾತ್ರ. ನಿನ್ನ ಅಣ್ಣನವರು ನನ್ನ ಮೈಲಿಟ್ರ ನಂಬಿಕೆ ಅಷ್ಟೇ. ಹಾ ಸುಜಾತ, ಬಸ್ ಸ್ಟ್ಯಾಂಡ್ವರೆಗೂ ಕಾರ್ ಡ್ರೈವರು ಕಾರು ತೆಗೆದುಕೊಂಡು ಬಂದಿರಲಿಲ್ಲವೇ?
ಹ್ಮ್, ಆ ಡ್ರೈವರ್ ಯಾವನೋ ಬಂದಿದ್ದ, ಆದ್ರೆ ಕಾರೇ ಬಂದಿರ್ಲಿಲ್ಲ. ಅದೇನೋ ಕೆಟ್ಟಿತ್ತಂತೆ, ಅದಕ್ಕೆ ಬರಕ್ಕಾಗ್ಲಿಲ್ಲ ಮೇಡಮ್ ಅಂತ ಹೇಳ್ದ.
ಛ ಛ, ಎಂಥ ಕೆಲಸ ಮಾಡಿಬಿಟ್ಟ ಡ್ರೈವರ್.
ಹೋಗ್ಲಿ ಬಿಡಿ, ಕಾರ್ ಕೆಟ್ರೆ ಪಾಪ ಆ ಡ್ರೈವರ್ ಆದ್ರೂ ಏನ್ ಮಾಡಕ್ಕಾಗತ್ತೆ?
ಹಾಗಂದರೆ ಹೇಗೆ ಸುಜಾತ? ನೀನು ಎಂದರೆ ಸಾಮಾನ್ಯಳೇ, ಈ ಊರ ಗೌಡನ ಸಹೋದರಿ. ನೀನು ನಡೆದುಕೊಂಡು ಬರುವ ವಿಷಯ ನಿನ್ನ ಅಣ್ಣನಿಗೇನಾದರೂ ತಿಳಿದರೆ ಎಷ್ಟು ನೊಂದುಕೊಳ್ಳುತ್ತಾರೆ?
ಇರ್ಲಿ ಬಿಡಿ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ಬನ್ನಿ ಹೋಗೋಣ. ಆ ಬನ್ನಿ ಹೋಗೋಣ.
ನಿಲ್ಲು ಸುಜಾತ, ಅವಸರವೇಕೆ? ನನ್ನನ್ನು ನೋಡಿದರೆ ನಿನಗೆ ಆಸೆ ಆಗುತ್ತಿಲ್ಲವೇ?
ಸೂರ್ಯಕಾಂತ್, ಏನ್ ಮಾತಾಡ್ತಿದ್ದೀರಾ? ನಿಮ್ಮ ಮಾತಿನ ಅರ್ಥವೇ ನನಗಾಗ್ತಾ ಇಲ್ಲ. ನಿನ್ನ ಕಟ್ ಮಾಡಿಬಿಟ್ಟಿದ್ವಿ ನಾವು.
ಹಾದಿನೇ ಹಾದಿನೇ ಬಿಲ್ಲತ್ತೀರ, ಏನ್ ಮಾಡ?
ಹೋಗ್ಲಿ ಬಿಡು, ಯಾಕೆ ಲೇಟು? ಚಾಲವಿದೆ ಚಾಲವಿದೆ.
ಗಾಡಿ ಪಂಕ್ಚರ್ ಆಗೈತ್ರಿ.
ಓ, ಅದನ್ನ ಈ ರೇಂಜಿಗೆ ಹೇಳ್ತಿದೀಯ ನೀನು?
ಹಾ,
ಕೈ ಬಿಡು ಅದನ್ನ. ಕೇಳಿಸ್ಕೊಂಡ್ರೆ ಮಾತು ಸೂರ್ಯಕಾಂತ್?
ಡ್ರೈವರ್, ನೀನು ನಡೆ.
ಏ ಡ್ರೈವರ್, ನಿನ್ ಕೆಲ್ಸ ಎಷ್ಟಿದೆ ಅಷ್ಟೇ ಮಾತಾಡು. ಪಾಪ ಅವ್ರಿಗೆ ಆ ತರ ಎಲ್ಲ ಮಾತಾಡಬಾರ್ದು.
ನನ್ನ ಕೆ
ನೀ ಮಾತಾಡಿಲ್ಲ ಆದ್ರೂ.
ನೀವು ಹೇಳೋದು ಕೆಲಸ ಕೇಳಕ್ಕೆ ನಾವಿದ್ದೇವ್ರಿ ಮೇಡಮ್. ನೀವು ಎಷ್ಟು ಹೇಳ್ತೀರಿ ಅಷ್ಟೇ ಮಾಡ್ತೀನಿ ರೀ. ನೀವು ಸಾಕನ್ನೋ ಮಟ್ಟ ಮಾಡ್ತೀನಿ ರೀ.
ಹಾ, ಎಲ್ಲಿ ಆ ಮಾತು ನನ್ನನ್ನು ನೋಡಿ ಹೇಳು.
ಕೆಲಸ ರೀ ಮೇಡಮ್, ಕೆಲ್ಸ ರೀ,
ಅಲ್ಲೋ, ನನ್ನನ್ನು ನೋಡಿ ಹೇಳು.
ಕೆಲಸ ಕೆಲ್ಸ ರೀ, ಕೆಲ್ಸ.
ಕೆಲ್ಸನಾ?
ಹಾ, ವರ್ಕ್ is worship.
ಸಾಕಪ್ಪ. ಆ
ಬಸವಣ್ಣವ್ರು ಹೇಳಿ ಹೋಗ್ಯಾರ್ರಿ, ಕಾಯಕವೇ ಕೈಲಾಸ ಅಂತ. ಈ ಡ್ರೈವರ್ ಮಂದಿನ ಮಾಡೋದು ನಾವು ಇದೇ ಕಾಯಕ ರೀ.
ಹ್ಮ್, ಕಾಯಕ ಮಾಡಂತೇಳಣ, ಸಾಕಾಗತ್ತನ ಮಾಡಂತೇನು ಹೇಳಿಲ್ಲಲ್ಲ.
ಏ ಇಲ್ಲ, ಕಾಯಕ ರೀ.
ಸರಿ, ಹಾಗಾದ್ರೆ ಅದೇ ಕೆಲಸ ಮಾಡು.
ಆಯ್ತಾಯ್ತು
ಆದ್ರೂ ಮಾತಿನಲ್ಲಿ ನೀನ್ ಬಹಳ ಚತುರ ಅಂತ ಕಾಣುತ್ತೆ.
ಮೇಡಮ, ನೀವು ಈಗಿನ ಕಾಲದಾಗ ಭಾಳ ಗರೀಬ್ ಸಿಕ್ಕರೆ ಮೋತಿ ಮಾಡೋದು ಹೊಡೆದು ಹೋಗ್ತಾರ್ರಿ ಮೇಡಮ.
ಅಯ್ಯೋ,
ನೀವು ಧನ್ಯರ ಊರಿಗೆ ಫಸ್ಟ್ ಟೈಮ್ ಬಂದಿರಿ, ಯಾಂದ್ರ ಒಂದ್ ಸ್ವಲ್ಪ ದಕ್ಷಿಣ ಕೊಡ್ತೀರೇನು?
ದಕ್ಷಿಣನ ಸೂರ್ಯಕಾಂತ್ ನಿಮ್ಮ ಹತ್ರ ಇದೆಯಾ?
ಮನಿನ ಸಲ ಬಿ ಉದ್ರಿನ ಹೇಳಿರಿ, ಈಗರ ಒಂದ್ ಜರ ಹೋಕ್ ಮಾಡ್ರಿ.
ಅಯ್ಯೋ, ನಮ್ ಸೂರ್ಯಕಾಂತ್ ತುಂಬಾ ಒಳ್ಳೆಯವರು.
ಹ್ಮ್, ಕೊಡ್ರಿ ಏನ್ರಿ, ಸುಮ್ ಕಟ್ ಹಚ್ಚಬೇಡ್ರಿ ಬೋಣಿಗೆ ಹೊತ್ತೊಂಡ ಮರಿಗೆ.
ಇಲ್ಲ ಇಲ್ಲ, ಆ ಹೋಗ್ಬಾ.
ಆಯ್ತಾಯ್ತು, ನಾನು ಲಗೇಜ್ ಹೊತ್ಕೊಂಡು ಹೋಗ್ತಾ, ನೀವು ಬರ್ರಿ.
ಸರಿ ಸರಿ ಬಾ. ನೋಡ್, ಈಗಿದೆ ನನ್ನ ಡ್ರೈವರ್. ಆದ್ರೂ ಆ ಹೋಗ್ಲಿ ಬಿಡಿ, ನೀವೇನೋ ಹೇಳ್ಬೇಕಂತ ಬಂದ್ರಿ, ಅಷ್ಟರಲ್ಲಿ ಡ್ರೈವರ್ ಬಂದೆಲ್ಲ ನಿಮ್ಮ ಮಾತೆ ನಿಂತೋಯ್ತು. ಈಗ ಕಂಟಿನ್ಯೂ ಮಾಡಿ.
ಹಾಗಂದರೆ ಹೇಗೆ ಸುಜಾತ? ಹದಿನೆಂಟರ ಬಾಲೆ ನೀನಿರುವಾಗ ನಿನ್ನಲ್ಲಿ ಆಸೆ ಆಕಾಂಕ್ಷೆಗಳು ಇರುವುದಿಲ್ಲವೇ?
ವಾವ್, ಸೂಪರ್, ನೂರಕ್ಕೆ ನೂರರಷ್ಟು ಸತ್ಯ ನಿಮ್ಮ ಮಾತು. ಆದ್ರೆ ಏನ್ ಮಾಡ್ಲಿ, ನಿನ್ ಮೇಲ್ ನನ್ನ ಮನ್ಸಿತ್ತು. ಆದ್ರೆ ನೀವು ನಮ್ಮ ಅಣ್ಣನ ಬಲಗೈ ಬಂಟ ಆಗಿರೋದ್ರಿಂದ ನನ್ನ ಮನಸ್ಸಲ್ಲಿ ಉಕ್ಕುವ ಪ್ರೀತಿ ಬದಲು ಭಯನೇ ಹುಡ್ತಾ ಇತ್ತು. ಅದಕ್ಕೆ ನಿಮಗೆ ಹೇಳೋದಕ್ಕೆ ತುಂಬಾ ಭಯವಾತು ನನ್ಗೆ.
ಹಾಗಾದರೆ ನನ್ನ ಪ್ರೀತಿಗೆ ಒಪ್ಪಲಾರದೆ ಈ ನಿನ್ನ ಮನ.
ರಜಾ, ಯಾವಾಗ ನೀವು ನನ್ನ ಕೈ ಹಿಡಿದು ನಿಲ್ಸಿದ್ರು ಆವಾಗ್ಲೇ ನನ್ನ ಪ್ರೀತಿ ನಿಮ್ಮ ಮೇಲೆ ಪ್ರಾರಂಭವಾಯ್ತು. ಆದ್ರೆ ಇದೇ ರೀತಿ ಕಾರಂಜಿಯಾಗಿ ಚಿಮ್ತಾ ಇದೆ ನನ್ನ ಪ್ರೀತಿ.
ಹಾಗಾದರೆ ಸುರಿಸು ಒಂದು ಸುಂದರವಾದ ಸಮುದ್ರ ಸಂಗೀತವನ್ನು.
ಓ, ನಿನ್ನೆ ಆಗ್ಲಾರ್ದನ್ನ ಇವತ್ತು ಕಂಟಿನ್ಯೂ ಮಾಡೋಣ, ಸರಿನಾ?
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚಳಿಯಲಿ ರವಿಯ ರತಿಯಲಿ, ಚುಮು ಚಳಿಯಲಿ ರವಿಯ ರತಿಯಲಿ, ಮಿರ ಮಿರ ಮಿಂಚುವೆ ಕೀರ್ತಿಯ ರೂಪವೇ, ಮಿರ ಮಿರ ಮಿಂಚುವೆ ಕೀರ್ತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ವೇಗ ಹೆಚ್ಚಾಗಿ ಹರಿವ ಹರಿವ ನೀ ಹೊಳೆಯ ಕರಿವೆ ಕರಿವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡಲ ಬಿಸಿಲಾಗಿ ಒರೆಸು ಒರೆಸು, ನೀರಾವಿಯಾಗಿ ಬರುವೆ ಬರುವೆ, ನಾನು ನಿನ್ನೊಳಗೆ, ನೀನು ನನ್ನೊಳಗೆ, ನಾನು ನಿನ್ನೊಳಗೆ, ನೀನು ನನ್ನೊಳಗೆ.
ಹೆಜ್ಜೆಯು ದಿವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ ಅನುರಾಗ
ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಲಾ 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 ಲಾ.
ಸೂರ್ಯಕಾಂತ್, ಈಗಾದ್ರೆ ನಿಮ್ಮ ಆಸೆ ಪೂರೈಸ್ತಾ ಬನ್ನಿ ಹೋಗೋಣ.